Hi friends, welcome to Dhaniksha Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಅತಿ ಸುಲಭವಾಗಿ ಬಾಯಿಯಲ್ಲಿ ನೀರು ತರಿಸುವಂಥ ರಸಮಲೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಅರ್ಧ ಲೀಟರ್ ಹಾಲು ತಗೊಂಡಿದ್ದೇನೆ. ಇನ್ನಿದನ್ನು ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇಲ್ಲಿ ಕುದಿ ಬಂದಿದೆ. ಇನ್ನು ಲೋ ಫ್ಲೇಮಲ್ಲಿ ಇಟ್ಟು ಲಿಂಬೆ ರಸವನ್ನು ಹಾಕ್ಕೊಳ್ತಿದ್ದೀನಿ, ಎರಡು ಸ್ಪೂನಷ್ಟು ಲಿಂಬೆ ರಸವನ್ನು ಹಾಕಿ ಹೀಗೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಹಾಲು ಪೂರ್ತಿಯಾಗಿ ಒಡೆದೋಗಬೇಕು. ಇಲ್ಲಿ ನೋಡಿ, ಹಾಲು ಪೂರ್ತಿಯಾಗಿ ಒಡೆದೋಗಿದೆ. ಇದನ್ನೊಂದು ಪಾತ್ರೆಗೆ ಹಾಕಿಕೊಂಡು ಸೋಸಿಕೊಳ್ತಿದ್ದೀನಿ. ಇನ್ನು ಇದರಲ್ಲಿರೋ ನೀರನ್ನು ತೆಗಿತಾ ಇದ್ದೀನಿ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನಿನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಚೆನ್ನಾಗಿ ನಾದ್ಕೊಳ್ತಿದ್ದೀನಿ. ನೋಡಿ, ಇಲ್ಲಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ನೋಡ್ಬೋದು, ಇಲ್ಲಿ ಪನ್ನೀರ್ ಬೆಣ್ಣೆ ಥರ ಆಗಿದೆ, ಚೆನ್ನಾಗಿ ಸ್ಮೂತ್ ಬಂದಿದೆ. ಇನ್ನು ಇದನ್ನು ಸಣ್ಣ ಸಣ್ಣ ಗೋಳಿ ಥರ ಉಂಡೆ ಮಾಡಿಕೊಳ್ತಿದ್ದೀನಿ. ಉಂಡೆ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಈ ಥರ ಪ್ರೆಸ್ ಮಾಡಿಕೋಬೇಕು. ನಂತರ ಎರಡು ಕಪ್ ಸಕ್ಕರೆಗೆ ನೀರು ಹಾಕ್ಕೊಂಡು ಕುದಿಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ನೀರು ಕುದೀತಾ ಉಂಟು. ಇನ್ನು ಇದಕ್ಕೆ ಮಾಡಿಟ್ಟ ಪನ್ನೀರನ್ನು ಹಾಕ್ಕೊಳ್ತಿದ್ದೀನಿ. ಪನ್ನೀರ್ ಹಾಕೊಳ್ಳುವಾಗ ಲೋ ಫ್ಲೇಮಲ್ಲಿ ಇಡಬಾರ್ದು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೂರು ನಿಮಿಷ ಕುದಿಸಬೇಕು. ನೋಡ್ಬೋದು, ಇಲ್ಲಿ ಪನ್ನೀರ್ ಸ್ವಲ್ಪ ದೊಡ್ಡದಾಗಿದೆ. ಇನ್ನು ಇನ್ನಿದನ್ನು ಹನ್ನೆರಡು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಅದು ಬೇಯುವವರೆಗೂ ಇಲ್ಲಿ ನಾನು ಹಾಲು ರೆಡಿ ಮಾಡಿಕೊಳ್ತಿದ್ದೀನಿ. ಎರಡು ಲೋಟದಷ್ಟು ದಪ್ಪ ಹಾಲು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಹಾಲು ಚೆನ್ನಾಗಿ ಕುದಿಸಬೇಕು. ಹಾಲು ಕುದಿ ಬಂದಿದೆ. ಇದಕ್ಕೆ ಇನ್ನು ಕೇಸರಿ ಹಾಕ್ಕೊಂಡು ಸೈಡಲ್ಲಿ ಇಟ್ಟು ಬಿಡ್ತೀನಿ. ನೋಡುವಲ್ಲಿ ಪನ್ನೀರ್ ಬೆಂದಿದೆ ಅಂತ. ನೋಡಿ, ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಬೇಕು. ನೋಡಿ, ಇಲ್ಲಿ ಸ್ಮೂತಾಗಿ ತುಂಬ ಬೆಂದಿದೆ. ಇನ್ನು ಇದನ್ನು ರೆಡಿ ಮಾಡಿಟ್ಟ ಹಾಲಿಗೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಹಾಕಬೇಕು. ಇದಕ್ಕೆ ಸಕ್ಕರೆ ನೀರನ್ನು ಹಾಕೋಕ್ಕಿಲ್ಲ, ಇದನ್ನು ಮಾತ್ರ ಹಾಕ್ಕೊಂಡ್ರೆ ಆಯಿತು.
ಇನ್ನಿದು ತಣ್ಣಗಾದ್ಮೇಲೆ ಇದನ್ನು ಒಂದು ಅವರ್ ಫ್ರಿಜ್ಜಲ್ಲಿ ಇಟ್ಕೊಳ್ತಿದ್ದೀನಿ. ಒನ್ ಅವರ್ ಆಗಿದೆ. ಇದಕ್ಕೆ ಇನ್ನು ನಾನು ಸ್ವಲ್ಪ ಏಲಕ್ಕಿ ಹುಡಿಯನ್ನು ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ರಸಮಲೈ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬ ಟೇಸ್ಟಿಯಾಗಿ ಇರ್ತದೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ. ಕೊನೆಯದಾಗಿ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.